ಕೂತ್ಕಲ್ಲಿ ಕೂತ್ಕೊಂಡೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಲೇ, ಯಾಕೆ ತಲೆಗಿಲೆ ಕೆಟ್ಟದೆ ನನಗ? ಅಲ್ಲಿಗೆ ಹೋದ್ರೆ ಅವಳ ಕಾಟ, ಇಲ್ಲಿಗೆ ಬಂದ್ರೆ ನಿನ್ನ ಕಾಟ.
ಎಲ್ಲಾನು ಹೋಗಿ ಮಠಕ್ಕೋ ಇಲ್ಲ ಆಶ್ರಮಕ್ಕೋ ಸೇರ್ಕೊಂಬಿಡು.
ನನಗೂ ಸಾಕಾಗದಮ್ಮ, ಒಳ್ಳೆ ಮಾತು ಹೇಳ್ತಾ ಇದೀಯ. ನನಗೂ ಸಾಕಾಗದೆ. ಈ ವಯಸ್ಸಿನಾಗ ಎಲ್ಲರೂ ಆರಾಮಾಗಿ ಅವ್ರೆ. ಆ ಪಂಡಿತರು ನೋಡು, ಅಂಗಡಿ ಹಾಕೊಂಡು ಅಂಗಡಿ ಮೇಲೆ ಕುತ್ಕೊಂಡು ಆರಾಮಾಗವ್ರೆ. ಆ ಪಟೇಲಪ್ಪನು ಆ ಪಾಪಣ್ಣು ಎಲ್ಲರನ್ನೂ ನೋಡು, ನೋಡಿ ಕಲಿ.
ನಾನೇನು ಕಲಿಬೇಕು? ನಾನೇನು ಕಲಿಬೇಕೇಳು?
ಅಲ್ಲ, ಈ ವಯಸ್ಸಿನಾಗ ಎಷ್ಟು ನೆಮ್ಮದಿಯಾಗವ್ರೆ. ನನಗೇನು ಈ ಜವಾಬ್ದಾರಿಗಳು? ಯಾಕೆ ಬೇಕು ಈ ಜವಾಬ್ದಾರಿಗಳೆಲ್ಲನೂ?
ಯಾರು ಫೋನ್ ಮಾಡ್ತಾ ಇದೀಯಾ?
ಹಾಂ, ಯಾವನೋ ಒಬ್ನವನೇ, ಅವ್ನಿಗೆ ಫೋನ್ ಮಾಡ್ತಾ ಇದ್ದೀನಿ.
ಹಲೋ, ಏನಣ್ಣ?
ಲೇ, ನನಗೆ ಈ ವಯಸ್ಸಿನಾಗ ಏನೋ ನನ್ನ ತಲೆ ಮೇಲೆ ಬಿದ್ದಿರೋದು? ಏನು ನನ್ನ ತಲೆ ಮೇಲೆ ಬಿದ್ದಿರೋದು? ಎಲ್ಲ ನಾನು ಹೋಗಿ ವೃದ್ಧಾಶ್ರಮ ಸೇರ್ಕೊಂತೀನಿ ನಾನು. ಏನು ಎಲ್ಲ ವ್ಯವಹಾರಗಳು ನೋಡ್ಕೊಳಕ್ಕೆ ನಾನು ವಯಸ್ಸು ಹುಡುಗ ನೀನಾ? ನಿಮ್ಮಂಗೆ ವಯಸ್ಸು ಹುಡುಗರೆಲ್ಲ ಗೌರ್ಮೆಂಟ್ ಕೆಲ್ಸಕ್ಕೆ ತಗೊಂಬಿಟ್ಟು ನೀವು ಆರಾಮಾಗಿ ಕೆಲ್ಸಕ್ಕೆ ಮಾಡ್ಕೊಂಡಿದ್ರೆ ಇಲ್ಲಿ ಎಲ್ಲ ಜವಾಬ್ದಾರಿಗಳು ನೋಡ್ಕೊಂಡವ್ರು ಯಾರು?
ಏ, ಇವಾಗ ನೀನು ಏನಣ್ಣ, ನಿನ್ಕಿನ್ನ ಹೆಂಗಾಗಿದ್ದೀರಾ ನಾವು? ಹಾಂ, ನೀನು ನೋಡಿ ಈ ವಯಸ್ಸಿನಾಗ ಹೆಂಗಿದ್ಯಾ? ಹಾಂ.
ಲೇ, ಈ ನಕಲಿ ಮಾತುಗಳೆಲ್ಲ ನನ್ನ ಹತ್ರ ಮಾತಾಡಬೇಡ ನೀನು. ನಾನಂತೂ ಇರಲ್ಲ, ಎಲ್ಲ ನಾನು ಹೋಗಿ ವೃದ್ಧಾಶ್ರಮದಾಗ ಸೇರ್ಕೊಂತೀನಿ.
ಏ, ನಾನು ಬಂದ್ಬಿಡ್ತೀನಿ ಇರು, ಇಬ್ಬರು ಹೋಗಿ ಸೇರ್ಕೊಂಬಿಡೋಣ. ಹ್ಞೂ, ಆರಾಮಾಗಿ ಇಬ್ಬರು ಇದ್ದೋಗ್ಬಿಡೋಣ. ಯಾಕೆ ಬೇಕು ಇದೆಲ್ಲನೂ?
ನೋಡಪ್ಪ, ನನ್ನ ಕೈಲಂತೂ ಸಂಸಾರ ನಡ್ಸೋಕ್ಕಾಗಲ್ಲ, ನನ್ನ ಕೈಲಿ ಶಕ್ತಿ ಇಲ್ಲ, ಆಯಿತಾ? ನಾನು ಕೈ ಬಿಟ್ಬಿಡ್ತಾ ಇದ್ದೀನಪ್ಪ. ಆ ಶಿವನ್ಗೆ ಒಂದೆರಡು ಫ್ಯಾಕ್ಟ್ರಿ ಮಾಡಿಕೊಟ್ಬಿಟ್ರೆ ನನ್ಗೆ ಅಷ್ಟೇ ಸಾಕಾಗ್ಬಿಟ್ಟದೆ. ಏನು ಎಲ್ಲ ತಲೆಗೆ ಹಾಕ್ಕೊಂಡು ಆ ಸರೋಜಮ್ಮ ನೋಡಿದ್ರೆ ಹಂಗೆ ಮಾಡ್ತಾಳೆ. ನಿಮ್ಮ ಅಮ್ಮನೂ ಎಲ್ಲ ಹೋಗಿ ಆದಿಶಂಕರ್ ಮನೆಗೆ ಕೂತ್ಕೊಂಡವ್ರೆ. ಹಾಂ, ಅವ್ನಿಗೆ ಹೆಣ್ಣು ನೋಡಬೇಕು, ಮದುವೆ ಮಾಡಬೇಕು. ಮನೆಗೆ ಒಬ್ರು ಅಂದರೆ ಒಬ್ರಿಲ್ಲ. ಏನೋ ಮಾಡೋದು ನಾನು? ಯಾರ ಹತ್ರ ನಾನು ಹೋಗೋದು? ಆ ಸ್ನೇಹ ನೋಡಿದ್ರೆ ಹಂಗೆ.
ಇವಾಗ ಸ್ನೇಹ ಕತೆ ಬಿಟ್ಬಿಡೋಣ, ನೀನು ಬಿಟ್ಬಿಡು, ಆರಾಮಾಗಿ ಇದ್ಬಿಡು ನೀನು. ಸ್ನೇಹಕ ಎಲ್ಲನ ಬೇರೆ ಕಡೆ ನೋಡಿ ಮದುವೆ ಮಾಡೋಣ, ಆ ಜವಾಬ್ದಾರಿ ನಾನು ತಗೊಂತೀನಿ. ಈ ಸತಿ ಅಂತೂ ಸ್ಟ್ರಿಕ್ಟಾಗಿ ಹೇಳಿ ಮದುವೆ ಮಾಡಬೇಕು. ಮಲೇಷಿ ಕತೆ ಬಿಟ್ಬಿಡು, ಮಲೇಷ್ಯಾ ಆಗೋಯ್ತು ಅದ್ರ ಕತೆ. ಹ್ಞೂ, ಇನ್ನೇನು ಮಾಡೋಕ್ಕಾಗಲ್ಲ. ಆದಿಶಂಕರನ್ಕ ಈ ಕಡೆ ಟ್ರಾನ್ಸ್ಫರ್ ಆಗೋಕೆ ಟ್ರೈ ಮಾಡ್ತಾಯಿದ್ದೀನಿ. ಅವನು ಈ ಕಡೆಗೆ ಬಂದುಬಿಟ್ರೆ ಬೇಗ ಮದುವೆ ಮಾಡೋಣ. ಅವನಿಗೂ ಅಲ್ಲಿರೋಕೆ ಇಷ್ಟ ಇಲ್ಲ, ದೂರ, ನಾನು ಒಬ್ಬನೇ ಒಬ್ಬನೇ ಅಂತಾರೆ. ಬೆಂಗಳೂರಾಗ ಇದ್ಬಿಟ್ರಂದ್ರೆ ಆರಾಮಾಗಿ ನಾವು ಹೋಗಿ ಬರ್ತಾ ಇರ್ಬೋದು, ಅವನು ಹೋಗಿ ಬರ್ಬೋದು, ಅವನಿಗೂ ಬೇಜಾರು ಕಳೀತೈತೆ. ಇವಾಗ ಹಂಗೆ ರೋಸ್ಟ್ ಹಂಗೆ ಕಾರುಣ್ಯ ಒಂಚೂರು ಹುಷಾರಾಗಲಿ, ನಿನ್ನ ಜೊತೆಗೆ ಬರ್ತಾಳೆ. ನೀನು ಜವಾಬ್ದಾರಿಲಿ ತಗೊಂಡಿಲ್ಲ ಅಂದರೆ ಇನ್ಯಾರವ್ರಣ? ಇನ್ಯಾರವ್ರು ಹೇಳು, ಇನ್ಯಾರು ತಗೊಂತಾರೆ? ಹಾಂ.
ನಾನು ಕೇಳ್ತಾ ಇರೋದು ಬಿಟ್ಬಿಟ್ಟು ನೀನು ಮೊಮ್ಮಗನ್ಕ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಂತಿದ್ಯಾ? ನಾನು ಕೇಳ್ತಾ ಇರೋದೇನೋ?
ಅಲ್ವಾ, ಕೇಳಿಸ್ತಾ ಇಲ್ಲ? ಆಚೆಗೆ ಬರ್ತೀನಿ ತಡಿ, ಆಚೆಗೆ.
ಅದು ಹೆಂಗ ಹಚ್ಕೋತೀಯ? ನಾನು ನೋಡೇ ಬಿಡ್ತೀನಿ.
ಏನಂತಣ?
ಅಲ್ಲಿಗೆ ಹೋದ್ರೆ ಅವಳ ಕಾಟ, ಇಲ್ಲಿಗೆ ಬಂದರೆ ಇವಳ ಕಾಟ. ನಾನು ಯಾರ ಹತ್ರಪ್ಪ ಹೇಗ್ಲಿ? ಯಾರ ಹತ್ರ ಹೇಗ್ಲಿ ಹೇಳು ನಾನು?
ಅದೇನೋ ಕೇಳು.
ದೊಡ್ಡವನ್ನ ಕೇಳ್ತೀನಿ, ಮನೆ ಜವಾಬ್ದಾರಿ ನಾನು ತಕಂತೀಯನ ಅಂತ. ನೋಡೋಣ, ತಕಂತಾನೇನೋ.
ಹ್ಞೂ, ಕೇಳೋಣ. ಏನು ಯಾವಾಗಲೂ ಹಂಗೆ ಇದ್ರೆ ಆತದಾ? ಯಾವ್ದಾರ ಒಂದು ಜವಾಬ್ದಾರಿ ತಗೊಬೇಕಲ್ಲ, ಕೇಳಾಗ್ಲಿ, ಏನು ಹೇಳ್ತಾರೆ ನೋಡೋಣ.
ಹಂಗಾದ್ರೆ ನೀನು ತಗೊಳಲ್ಲ ಮನೆ ಜವಾಬ್ದಾರಿ?
ನಾನು ಏನಣ್ಣ, ನೀನು ನಿನ್ನ ಆಸೆ ಅಂತ ನನಗೆ ನೀನು ಏನು ಕೆಲಸ ಮಾಡು ಅಂದರೆ ಅದನ್ನೇ ಮಾಡ್ತಾ ಇದ್ದೀನಿ. ಇವಾಗ ನೀನು ಹಿಂಗಂದ್ರೆ ನಾನು ಏನಣ್ಣ ಮಾಡೋದ್ವಾ?
ಹೋಗಿ ರಿಸೈನ್ ಮಾಡಿಬಿಟ್ಟು ಬಂದ್ಬಿಡ್ಲಾ?
ಬೇಕಾಗಿಲ್ಲ. ಯಾ ರಿಸೈನ್ ಮಾಡೋದು? ರಿಸೈನ್ ಮಾಡು ಅಂತ ನಾನು ಹೇಳಿದ್ನಾ? ಇದ್ರ ಜೊತೆಗೆ ಮನೆ ಜವಾಬ್ದಾರಿನೂ ತಗೊಬೇಕು ನೀನು.
ಟೈಮ್ ಸರಿಯಾಗಿ ಮನೆಗಿರಲ್ಲ, ಏನೂ ಇಲ್ಲ. ನಾನು ತಗೊಂಡು ಏನು ಮಾಡಲಿ ಹೇಳು ನೀನು? ಇವಾಗ ಎಲ್ಲ ಬಿಟ್ಬಿಟ್ಟು ಇಷ್ಟರಿಂದ ನಾವೇನು ಅನ್ಕೊಂಡ್ರೆ, ತೋಟದಾಗ ಬೆಳಗ್ಲಿಕ್ಕೆ ಹೋದ್ ಬೇಡ, ಆರಾಮಾಗಿರ್ಲಿ ಅಂತ ಅನ್ಕೊಂಡ್ರಿ. ತೋಟದಾಗ ಯಾವಾಗ ಕೆಲಸ ಕಮ್ಮಿ ಆಯಿತು, ಎಲ್ಲರಿಗೂ ಆಲೋಚನೆಗಳು ಶುರುವಾದವು. ಫಸ್ಟು ತೋಟದಾಗ ಏನೇನು ಬೆಳೆ ಇಕ್ಸಕ್ಕ ರೆಡಿ ಮಾಡ್ಸು ನೀನು. ನಾನು ಹೇಳ್ದಂಗೆ ಕೇಳು ನೀನು, ಎಲ್ಲರೂ ಸರೋತಾರೆ. ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದರೆ ಅವ್ರಿಗೆ ಯಾರಿಗೂ ಕೆಟ್ಟ ಆಲೋಚನೆಗಳಿರಲ್ಲ. ಸ್ನೇಹ ವಿಷಯ ಬಿಡು, ಅದನ್ನು ನಾನು ನೋಡ್ಕೊತೀನಿ.
ಸರಿನಪ್ಪ ದೊಡ್ಡ ಮನುಷ್ಯ, ಸರಿ ಆಯಿತು. ದೊಡ್ಡವನ ಹತ್ರ ಇವಾಗ ಹೋಗಿ ಮಾತಾಡ್ತೀನಿ.
ಹ್ಞೂ, ಮಾತಾಡು.
ಅಮ್ಮನವ್ರು ಯಾವಾಗ ಬರ್ತಾರಂತೆ?
ಏನು ಇನ್ನೂ 2 ದಿವಸ ಅಲ್ಲೇ ಇರ್ಬೋದು, ಇರಲಿ ಬಿಡುವ.
ಅಲ್ಲ, ನಮ್ಗೊಂದು ಮಾತು ಹೇಳ್ದಿರೋ ಹೋಗೋರಲ್ಲ ಇವರು.
ಓ, ನೀನು ಹೋಗ್ಬೇಕು ಅಂತ ಪ್ಲಾನು ನನಗೆ ಗೊತ್ತಿಲ್ಲ ನಿನ್ನ ಮಾತು.
ಅಯ್ಯೋ, ಇವೆಲ್ಲ ಒಂದೆರಡು ದಿವಸ ಮರ್ತುಬಿಟ್ಟು ಹೋಗಿ ನೆಮ್ಮದಿಯಾಗನ ಇರ್ತಾ ಇದ್ದು. ನಮ್ಗೊಂದು ಮಾತು ಹೇಳ್ದಿರೋ ಹೋಗೋರು ನೋಡಿ ಇವರು. ಎಷ್ಟು ಮಾತ್ರ ಇರಬೇಕು?
ಹೋಗಿ ಅಂತ ಹೋಗಿ ಅಂತೆ. ಇನ್ನೊಂದು ತಿಂಗಳು ಅವನ್ನ ಈ ಕಡೆ ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ದೀನಿ ನಾನು. ಅವಾಗ ಹೋಗಿ ಬೆಂಗಳೂರು ಮನೆಗಿರಿ ಅಂತ ಸುಮ್ಮನೆ ಇರು.
ಹ್ಞೂ ಸರಿ, ಆಗ್ಬೋದು. ಆ ಪಂಡಿತ್ರದ್ದು ಏನೋ ಆ ಜಮೀನ್ದಂಗೆ ನೋಡು.
ಬಂದಿದ್ರು, ಹೇಳಿದ್ದೀನಿ ಇಂಥ ತಕ್ಕ ಹೋಗ್ರಿ ಅಂತ ಹೇಳಿದ್ದೀನಿ ಬಿಡು, ಎಲ್ಲ ಸರಿ ಹೋಗ್ತದೆ.
ಹ್ಞೂ ಸರಿ. ಲೇ, ಯಾಕೆ ಹಿಂಗಾಡ್ತಾ ಇದೀಯಾ?
ರುದ್ರನು ನನ್ನ ಮಗನ ಇಲ್ಲ ಬೇರೆಯವ್ರ ಹತ್ರಿಂದ ಏನಾನ ಈಸ್ಕೊಂಬಂತ ನಂಕ ಕೊಟ್ಬಿಟ್ಟು ಮೋಸ ಮಾಡ್ಬಿಟ್ಟ.
ಅಯ್ಯೋ, ಎಂತ ಮಾತು ಹೇಳ್ತಾ ಇದೆಯಲ್ಲೇ? ನಿನ್ನ ಮಗನೇನೆ ಅವನು, ನಿನ್ನ ಮಗನೇ.
ಚಿಕ್ಕೋನು ದೊಡ್ಡೋನು ಸರಸ್ವತಿ ಹಂಗೆ ಯಾಕವ್ರೆ, ಇವನು ಯಾಕೆ ಹಿಂಗವನೇ?
ನೀನು ಕಂಡಂಗೆ ನಾವು ಅಪ್ಪನ ಕೂರಷ್ಟು ತಲೆ ಸರಿಲ್ಲ ಪೆದ್ದೆ, ಆಯಿತಾ? ನಮ್ಮ ಅಮ್ಮನ ಹೆಂಗಿದ್ಲು ಏನೋ ನಮ್ಕ ತಿಳಿದು. ನಮ್ಮ ಚಿಕ್ಕಮ್ಮನೂ ಹಂಗೆ ಇದ್ಲು, ಇನ್ನು ವೆಂಕಟ್ರಾಮನೂ ಅದೇ. ಎಲ್ಲಿ ಹೋಗಿ ಯಾರಷ್ಟು ಶಂಕರನಷ್ಟು ಬುದ್ಧಿವಂತನಾಗಿದ್ನ ಅಷ್ಟೇ. ಆ ವಂಶಾವಳಿ ಹಂಗೆ ಬಂದ್ಬಿಟ್ಟದೆ, ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ.
ನನಗೇನೋ ಅನುಮಾನನಪ್ಪ, ಅವತ್ತು ಹೆರಿಗೆ ಆದಾಗ ನೀನು ನಮ್ಮ ಅಪ್ಪನೆಲ್ಲ ಇದ್ದಿದ್ದು ಯಾವುದೋ ಒಂದು ಮಗುನ ತಂದು ಮಲ್ಸ್ಬಿಟ್ಟಿದ್ದೀರ. ನಾನು ಹುಟ್ಟಿರೋ ಮಗು ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ.
ಓ, ಏನೇನು ಆಲೋಚನೆಗಳು ಮಾಡ್ತಾ ಇದೀಯಮ್ಮ ತಾಯಿ ನೀನು. ಬಾಯಿ ಮುಚ್ಕೊಂಡಿರು ನೀನು, ಯಾವುದೂ ಇಲ್ಲ, ಅವ್ನು ನಿನ್ನ ಮಗನೇ. ಅವ್ರಗ ವಿದ್ಯೆ ಇಲ್ಲ, ಹೊರ್ಗಿನ ಪ್ರಪಂಚ ನೋಡಿಲ್ಲ ಅವ್ರ ಮೂವರು ಅಷ್ಟೇ. ಇವ್ರಿಗೆ ವಿದ್ಯೆ ಐತೆ, ಹೊರ್ಗಿನ ಪ್ರಪಂಚ ನೋಡವ್ರೆ, ಅದಕ್ಕೋಸ್ಕರ ಅವ್ರು ಹಂಗೆ ಆಡ್ತಾರೆ. ಎಂಥದ್ದು ಇಲ್ಲ, ರುದ್ರ ನಿನ್ನ ಮಗನೇ, ಸುಮ್ಮನೆ ಇರು ಬಾಯಿ ಮುಚ್ಕೊಂಡು. ಅವನು ಒಂದು ಸ್ವಲ್ಪ ಕಂಟ್ರೋಲ್ ತಗೋ ರುದ್ರನ. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಮಾರ್ಗ ನೋಡ್ದಿರ ನೀನು ಈ ಆಟ ಆಡ್ತಾ ಇದೀಯ ನನ್ನ ಹತ್ರ. ನೀನು ಒಬ್ಬನಿಗೆ ಹೆಂಗಂದ್ರೆ ನಾನು ಅಷ್ಟು ಜನದ ಹತ್ರ ಹೇಗ್ತಾ ಇರೋ ನಾನು ಹೆಂಗೆ ಹೇಗ್ಬೇಕು? ಹೆಂಗೆ ಹೇಗ್ಬೇಕು ಹೇಳು? ಅವನ್ಗ ಬುದ್ಧಿ ಕಲ್ಸೋಕೆ ಮಾರ್ಗ ನೋಡು. ನನ್ನ ಕೆಲಸ ಇದೆ, ನಾನು ಹೋಗ್ಬೇಕು.
ಸರಿ ಆಯಿತು, ಇದು ಒಂದು ಪ್ರಯತ್ನ ಮಾಡೇ ಬಿಡ್ತೀನಿ.
ಮಾಡು.
ಇದು ಒಂದು ಪ್ರಯತ್ನ ಮಾಡೇ ಬಿಡ್ತೀನಿ, ನೋಡೋಣ.
ಏ ಸಂಧ್ಯಾ, ಹೆರಿಗೆ ಇಲ್ಲೇ ಇರ್ತೀಯ ಊರ್ಕೋತೀಯ?
ಹಾಂ, ಊರ್ಕೋತೀನಪ್ಪ, ನಾನು ಮಾತ್ರ ಇಲ್ಲಿರಲ್ಲ.
ಇಲ್ಲೇ ಇರು, ನಿಮ್ಮ ಅಮ್ಮನ ಬಂದು ಒಂದೆರಡು ದಿವಸ ಇರಲಿ.
ಇಲ್ಲ ಇಲ್ಲ, ನಾನು ಇಲ್ಲಿರಲ್ಲ. ಹ್ಞೂ, ಅಲ್ಲಿ ನಮ್ಮ ಚಿಕ್ಕಪ್ಪ ನಿಂತು ಎಲ್ಲ ಇರ್ತಾರೆ, ಅಲ್ಲೇ ಇರ್ತೀನಿ ನಾನು. ಇಲ್ಲೇ ಮಗು ಬೇರೆ, ರೂಪಕ್ಕನ ಬೇರೆ, ಕೆಲಸ ಜಾಸ್ತಿ, ಬೇಡ.
ಏಯ್ ಅಶೋಕ್, ನಮ್ಮ ಬಾಗಿಲೆಲ್ಲ ಆಗೋಗಿರ್ತವೆ. ಹ್ಞೂ, ನಿಮ್ಮ ಅಮ್ಮನ ಈ ಮನೆಗೆ ಬಂದು ಇರಲಿ ಬಿಡು. ಹೆರಿಗೆ ಮಾಡಲಿ, ತಿರ್ಗೆಲ್ಲ ನಾನು ಏನಕ್ಕೆ ಬರೋದಲ್ಲ ಪದೇ ಪದೇ.
ಹೌದಾ?
ಫ್ಯಾಕ್ಟ್ರಿಗಳು ರೆಡಿ ಮಾಡಿಸ ನಮ್ಮ ಅಪ್ಪನ, ನೀನು ಇಲ್ಲೇ ಇರು.
ನಿಮ್ಮ ದೊಡ್ಡಪ್ಪನ ತಾನೇ ಯಾಕೆ ನಿಮ್ಮ ಅಪ್ಪನು ನಿಮ್ಮ ಅಪ್ಪನು ಅಂತೀನಿ ನೀನು?
ಆವತ್ತಿಂದ ಅದೇ ರೂಢಿ.
ಜಮೀನೆಲ್ಲ ಭಾಗ ಕೊಟ್ಬಿಟ್ಟವ್ರಲ್ಲ?
ಹ್ಞೂ ಹ್ಞೂ ಆವತ್ತೇ ಕೊಟ್ಬಿಟ್ಟವ್ರೆ. ಗೆನ್ಮೆ ಒಂದು ಹಾಕ್ಬೇಕಷ್ಟೇ. ಅವಂದು ರುದ್ರಂದು ಬೇರೆ ನಂದು ಬೇರೆ ಅಂತ ಎಲ್ಲಾದರೂ ಇಟ್ಕೊಳ್ಳಿ ಬಿಡು. ಜಮೀನಾಗ ಏನು ಕೆಲಸ ಇಲ್ಲ. ಅಪ್ಪ.
ಅದ್ಯಾರು ಅಪ್ಪ ಅಂತವ್ರೆ?
ಯಾಕೋ? ಹಾಂ, ಏನಾಯ್ತು ಅಪ್ಪ? ನನ್ನ ಕೆಲಸ ಹೋಯ್ತಪ್ಪ.
ಇವಾಗೇನೋ ಒಂದು ಸ್ವಲ್ಪ ಈ ದಂಡ ಅಂತ ಸ್ವಲ್ಪ ದುಡ್ಡು ಕಟ್ಟಬೇಕು, ಏನೋ ಹಿಂಗೆ ಹೆಚ್ಚು ಕಡಿಮೆ ಆಗ್ಬಿಡ್ತು. ದುಡ್ಡು ಏನು ಯಾವಾಗ ನೋಡು ದುಡ್ಡು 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 ಅಂತ ಬರ್ತೀಯಲ್ಲ ನೀನು? ಹಾಂ, ಏ ಇಲ್ಲಪ್ಪ, ಯಾರೋ ಎಕ್ಸಾಮ್ ಪೇಪರ್ ಲೀಕ್ ಮಾಡಿರೋದು ನನ್ನ ಮೇಲೆ ಬಂದ್ಬಿಟ್ಟೈತಪ್ಪ. ಇವಾಗ ನಾನೇ ಲೀಕ್ ಮಾಡಿದ್ದೀನಿ ದುಡ್ಡು ಇಸ್ಕೊಂಡು ಅಂತ. ನಾನು ಅಂಥ ಕೆಲಸ ಮಾಡೋನೇ ಅಲ್ಲಪ್ಪ. ಎಷ್ಟು ದುಡ್ಡು ಇಸ್ಕೊಂಡೆ? ನಾನೇನಕ್ಕಪ್ಪ ದುಡ್ಡು ಇಸ್ಕೊಂಡ್ಲೆ? ಸುಮ್ಮನೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರಪ್ಪ. ಇವಾಗ ಮನೆ ಕೆಲಸ ಬೇರೆ ನಡೀತೈತೆ. ನಂಗೆ ಇವಾಗ ಅಷ್ಟು ದುಡ್ಡು ಬೇಕಪ್ಪ. ಪೊಲೀಸ್ ಸ್ಟೇಷನಾಗೆ ದುಡ್ಡು ಕಟ್ಟ್ರಿ, ಇಲ್ಲ ಅಂತಂದರೆ ಕೇಸ್ ಹಾಕ್ತೀವಿ ಅಂತ ಹೇಳ್ತಾವ್ರೆ. ಇನ್ನು ಕೇಸು ಕೋರ್ಟು ಅಂತ ಹೋದರೆ ಕೆಲಸ ಹೋಗ್ತದಪ್ಪ. ಕೊಡಪ್ಪ, ನಂಗೆ ದುಡ್ಡು ಬೇಕು. ಎಷ್ಟು ಬೇಕು? ಒಂದು 5 ಲಕ್ಷ ಬೇಕಪ್ಪ.
5 ಲಕ್ಷ ಅಲ್ಲಪ್ಪ, 5 ರೂಪಾಯಿ ಇಲ್ಲಪ್ಪ ನಮ್ಮ ಹತ್ರ. ಎಲ್ಲಿಂದ ತರೋಣ? ಮೊನ್ನೆ ಎಲ್ಲ 12-13 ಲಕ್ಷನ ಈಸ್ಕೊಂಡು ಹೋಗಿದ್ಯಾ? ಹಾಂ, ಇವಾಗ 5 ಲಕ್ಷ ಅಂತ ಬಂದರೆ ಎಲ್ಲಿಂದ ಕೊಡೋದು?
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಮ್ಮ ಅಪ್ಪನ ಹತ್ರ ಕೇಳ್ತಾ ಇರೋದು. ನೀವು ಸುಮ್ಮನೆ ಇರಬೇಕು. ನೋಡಪ್ಪ, ಅವಳು ಹೇಳಿರೋ ಮಾತು ನಾನು ಹೇಳ್ತಾ ಇದ್ದೀನಿ. ನಮ್ಮ ಹತ್ರ 5 ರೂಪಾಯಿ ದುಡ್ಡಿಲ್ಲ, ನಾವು ಇವಾಗ ಸಪ್ರೇಟ್ ಆಗಿದ್ದೀರಿ ಆಯಿತಾ? ಇನ್ನು ತಾತನು ಭಾಗ ಇಕ್ಬೇಕು ಅಂತ ಅವನೇ. ಭಾಗ ಇಕ್ಕಿದಾಗ ಬಂದು ಬೇಕಾದ್ರೆ ಈಸ್ಕೊಂಡೋಗು, ಇಲ್ಲ ಅಂತಂದರೆ ಹೋಗಿ ತಾತನ ಹತ್ರ ಕೇಳು. ತಾತನು ಕೊಡಲ್ಲಪ್ಪ, ಕೊಡಲ್ಲ ತಾತನು. ಮೊನ್ನೆ ಎಲ್ಲ ಹೋಗಿ ಕೇಳಿದ್ದೀನಿ ಮನೆ ಕಟ್ಟಕ್ಕೆ ಬೇಕು ಅಂತ, ತಾತನ ಇಲ್ಲ ಅಂತ ಹೇಳಿದ್ನು.
ಹೋಗಿ ನಿಮ್ಮ ತಾತನ ಹತ್ರ ಇಸ್ಕೋಗು. ನಿಮ್ಮ ತಾತನ ಹತ್ರ ದುಡ್ಡಿಲ್ಲ ಅಂತಂದ್ರೆ ಅಷ್ಟೇ, ಪ್ರಪಂಚನ ಮುಳುಗೋಗ್ಬಿಡ್ತೈತೆ. ಹ್ಞೂ, ಏನು ನಿಮ್ಮ ಮನೆಗೇನು ದುಡ್ಡಿಲ್ಲ? ನಿಮ್ಮ ತಾತನ ಹತ್ರ ಏನ್ ದುಡ್ಡಿಲ್ಲ? ನಿಮ್ಮ ತಾತನ ಹತ್ರ ದುಡ್ಡಿಲ್ಲ ಅಂತಂದ್ರೆ ಅಷ್ಟೇ. ನನಗೆ ಗೊತ್ತಿರೋ ಮಟ್ಟಿಗೆ ಕೋಟಿಗಳು ಕೋಟಿಗಳವೆ ನಿಮ್ಮ ತಾತನ ಹತ್ರ. ದುಡ್ಡು ಅಷ್ಟೇ, ಬಂಗಾರದ ಒಡವೆನೂ ಅಷ್ಟೇ, ಅವ್ರು ಬಿಚ್ಚಲ್ಲ ಅಷ್ಟೇ.
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ. ನೀನು ಇವಾಗ ನಂಗೆ ಅರ್ಜೆಂಟಾಗಿ ದುಡ್ಡು ಕೊಡಪ್ಪ.
ಅಲ್ಲ, ನೀವು ಡೈವರ್ಸ್ ಕೊಟ್ಟಿಲ್ಲ ಇವ್ರಿಗೆ, ಇವ್ರ ಅಮ್ಮನಿಗೆ?
ಹ್ಞೂ, ಕೊಟ್ಟಿದ್ದೀನಲ್ಲ. ತಿಂಗಳು ತಿಂಗಳು ಒಂದು 20,000 ಅಂತ ಹೇಳಿದ್ರಲ್ಲ, ಅದನ್ನು ಇವ್ರ ಅಕೌಂಟ್ಗೆ ಹಾಕ್ತಾನೆ ಇದ್ದೀನಲ್ಲ ನಾನು. ಡೈವರ್ಸ್ ಕೊಟ್ಬಿಟ್ಟಲ್ಲ ನೀನು ಮದುವೆ ಆಗಿದ್ದು.
ಇನ್ನೇನಕ್ಕೆ ಈ ಹುಡುಗನ್ ಬಂದು ಪದೇ ಪದೇ ನಿಮಗೆ ಪ್ರಾಣ ತೆಗಿತಾ ಇರೋದು? ಹಾಂ, ದುಡ್ಡು ದುಡ್ಡು ಅಂತ.
ನನಗೂ ಅಧಿಕಾರ ಐತೆ, ನೀವೇನು ಹೇಳ್ಬೇಕಾಗಿಲ್ಲ. ನಮ್ಮ ಅಪ್ಪನ ಹತ್ರ ನಾನು ಕೇಳ್ತಾ ಇದ್ದೀನಿ, ನಿಮ್ಮಿಂದ ನಾನೇನು ಕಲಿಬೇಕಾಗಿಲ್ಲ. ನಿಮ್ಮ ಹತ್ರ ನಾನೇನು ಕೇಳ್ದ್ನಾ? ನೀವ್ಯಾರು? ನಿಮಗೂ ನನಗೂ ಸಂಬಂಧ ಇಲ್ಲ. ನಾನು ನಮ್ಮ ಅಪ್ಪನ ಹತ್ರ ಕೇಳ್ತಾ ಇರೋದು. ಐ ಮುಚ್ಚ ಬಾಯಿ, ಸಾಕು, ಮುಚ್ಚು ಬಾಯಿ. ಮೊನ್ನೆ 2 ವರ್ಷ ಆಗಿಲ್ಲ ಇನ್ನು, ಅವಾಗ 12 ಲಕ್ಷ ದುಡ್ಡಿಸ್ಕೊಂಡು ಹೋಗಿದ್ಯಾ ನಿಮ್ಮ ತಾತನ ಹತ್ರ. ಇವಾಗ ಬಂದು ಪದೇ ಪದೇ ಲಕ್ಷಗಳು ಕೇಳ್ತೀಯಾ? ಸಾವಿರಗಳು ರೂಪಾಯಿಗಳೆಲ್ಲ ಕೇಳೋದು ನೀನು, ಲಕ್ಷಗಳು ಎಲ್ಲಿಂದ ತಂದ್ಕೊಡೋದು ನಿನ್ಗೆ ಲಕ್ಷಗಳು? ಏನಿಲ್ಲ ಯಾರು ಕೋಟಾಧೀಶ್ವರು ಇಲ್ಲಪ್ಪ. ಹಾಂ, ನೀನು ಕೇಳ್ದಾಗೆಲ್ಲ ದುಡ್ಡು ಕೊಡೋಕ್ಕೆ? ಇವಾಗ ರಾಮು ಅಣ್ಣನ್ಕ ಆದಿಶಂಕರ ಅಣ್ಣನ್ಕ ಎಲ್ಲ ಲಕ್ಷಗಳು ಲಕ್ಷಗಳು ಕೊಟ್ಟು ನೀವು ಕೆಲ್ಸಗಳು ಕೊಡ್ಸಿಲ್ಲ. ನಿಂಗೂ ಕೊಟ್ನಲ್ಲ ತಾತನ ಅವತ್ತು, ನಿಂಗೂ ಕೊಟ್ನಲ್ಲೇನೋ? ಅವರು ಕ್ಲೀನಾಗಿ ಕೆಲ್ಸಗಳು ಮಾಡ್ಕೊಂಡು ಹೋಗ್ತಾವ್ರೆ, ನಿಂದೇನು ಮಧ್ಯ ಮಧ್ಯ? ಏನೋ ನಿಂಗೂ ಕೆಲ್ಸಕ್ಕೆ ಕಾಸು ಕೊಡಿಲ್ಲ ಅಂದ್ರೆ ಏನೋ ನಾವು ಮಾತಾಡ್ಬೋದು. ಕೊಟ್ನಲ್ಲ ನಿಂಗೂ ಅವತ್ತು ಕೆಲಸ ನಂಕ ದುಡ್ಡು ಬೇಕು ಅಂತ ಬಂದಲ್ಲ, ಕೊಟ್ಟು ಕಳ್ಸಿದ್ನಲ್ಲ, ಇನ್ನೇನು ನೀನು ಹೇಳ್ತಾ ಇರೋದು? ಹಂಗಾದ್ರೆ ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ ಬಿಡು, ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ನಂಗೆ ತೊಂದರೆ ಆಗ್ತೈತೆ.
ಇಲ್ಲಿರೋಕ್ಕಾಗಲ್ಲಪ್ಪ, ಇಲ್ಲಿರೋಕ್ಕಾಗಲ್ಲ. ನಿಂಗೆ ಅಡುಗೆ ಮಾಡ್ಕೊಂಡು ಕೂತ್ಕೊಂಡವ್ರು ಯಾರೂ ಇಲ್ಲ.
ಸುಮ್ಮನೆ ಇರ್ಬೇಕು ನೀವು. ನಾನು ಆವಾಗೇನು ಹೇಳಿದ್ದೀನಿ, ನಿಮಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮನ್ನೇನಾದರೂ ಕೇಳ್ತಾ ಇದ್ದೀನ ನಾನು? ನಿಮ್ಮನ್ನೇನಾದರೂ ಮಾತಾಡ್ಸ್ತಾ ಇದ್ದೀನಾ? ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ಅದನ್ನು ಕಳ್ಕೊಂಬೇಡ್ರಿ ನೀವು. ಸುಮ್ಮನೆ ಇರಬೇಕು ಬಾಯಿ ಮುಚ್ಕೊಂಡು. ಏನೋ ಅವಳ ಮೇಲೆ ಜೋರು ಮಾಡ್ತಾ ಇದೆಯಾ? ಏನು ಸಮಾಚಾರ ನಿಂದು? ಅವಳೇನೋ ಮಾಡಿದ್ಲು? ನಾನು ಕೇಳ್ತಾ ಇರೋದು ನಿನ್ನಿನಪ್ಪ, ಆಯಮ್ಮನಕ್ಕೆ. ಆಯಮ್ಮನ ಪಾಡ್ಗೆ ಆಯಮ್ಮನ ಬಾಯಿ ಮುಚ್ಕೊಂಡಿರ್ಬೇಕು ತಾನೆ? ಏನಕ್ಕೆ ಆಯಮ್ಮನ ಮಧ್ಯ ಮಾತಾಡ್ತಾ ಇರೋದು?
ನೋಡ್ತೇನ್ರಿ, ನೋಡಿದ್ರಾ?
ದಾರಿ ಒಳಗೆ ಹೋಗೋರ್ ಕೈಲೆಲ್ಲ ನಾನು ಮಾತು ಕೇಳ್ಬೇಕಲ್ಲ.
ದಾರಿ ಒಳಗೆ ಹೋಗೋರೇನಲ್ಲ, ನಾನು ಈ ಮನೆ ಮಗನೇ. ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಸಂಬಂಧ ಕಿತ್ತೋಗಿರ್ಬೋದು, ಆದರೆ ನಾನು ಈ ಮನೆ ಮಗನು, ನನಗೆ ಅಧಿಕಾರ ಐತೆ. ಅಲ್ಲ, ಕ್ವಶನ್ ಪೇಪರ್ನ ನೀನು ಲೀಕ್ ಮಾಡು ಅಂತ ಯಾರೋ ಹೇಳ್ದವ್ರು ನಿಂಕ? ನಿಂಗೆ ದುರಾಂಕಾರ ಆಗಿತ್ತಾನೆ, ನೀನು ದುಡ್ಡು ಕಾಸು ಬರ್ತಾನೆ ಈ ಕೆಲಸ ಮಾಡಿರೋದು. ನೋಡೋ ಮನೋ, ನನ್ನ ಹತ್ರ 1 ರೂಪಾಯಿ ಇಲ್ಲ ದುಡ್ಡು. ದಯವಿಟ್ಟು ನನ್ನ ಹತ್ರ ದುಡ್ಡು ವಿಷಯ ಕೇಳಬೇಡ. ತಾತನು ದುಡ್ಡು ಒಡವೆ ಎಲ್ಲ ಭಾಗ ಇತ್ತಂತೆ, ಅವಾಗ ನಾನು ಫೋನ್ ಮಾಡ್ತೀನಿ, ಬೇಕಾದ್ರೆ ಬಂದು ಅವಾಗ ಎತ್ಕೊಂಡೋಗು. ಇವಾಗ ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ದುಡ್ಡಿಲ್ಲ ಅಂದರೆ ಹೆಂಗಪ್ಪ? ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳಿ ನಾನು? ನಂಗೆ ಯಾರವ್ರು ಹೇಳು, ಯಾರವ್ರು ಹೇಳು. ಇರೋದು ನಮ್ಮ ಅಮ್ಮನೊಬ್ಳು, ಅಜ್ಜಿನೂ ತೀರ್ಕೊಂತು. ಇವಾಗ ನನ್ನ ಕತೆ ಯಾರ ಹತ್ರ ಹೇಳ್ಕೊಳ್ಳಿ ನಾನು? ಸುಮ್ಮನೆ ಬಾಯಿ ಮುಚ್ಕೊಂಡು ಇರಬೇಕು ಮನು, ಇಲ್ದಿದ್ದೆಲ್ಲ ಮಾತಾಡಬಾರ್ದು. ಹೋಗು, ನಾನು ದುಡ್ಡು ಆದಾಗ ಹೇಳ್ತೀನಿ ಹೋಗು. ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಬೇರೆ ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೋಗು. ಹೋಗ್ಲಿ, ಖಾಲಿ ಚೆಕ್ಕನ ಕೊಡು.
ಚೆಕ್ ಕೊಡ್ಬೇಡ್ರಿ, ಹಂಗೆಲ್ಲಾರ ಮಾಡ್ಗಿರ್ತೀರಾ, ಆಮೇಲೆ ಇಲ್ದಿದ್ದ ಅನಾಹುತಗಳು ಹಾಕೋತಾವ ಅಷ್ಟೇ.
ನಾನು ಚೆಕ್ ಬುಕ್ ಮಾಡಿಸೂ ಇಲ್ಲ, ನನ್ನ ಹತ್ರ ಚೆಕ್ ಬುಕ್ ಇಲ್ಲೂ ಇಲ್ಲ. ಏನೋ ಒಂದು ವ್ಯವಸ್ಥೆ ಮಾಡೋಗು, ದುಡ್ಡಾದಾಗ ಹೇಳ್ತೀನಿ. ನಾನು ಅಜ್ಜಿ ಹತ್ರ ಹೋಗಿ ಕೇಳ್ತೀನಿ. ಯಾರ ಹತ್ರನ ಕೇಳ್ಕೋಗು, ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಅಲ್ಲ, ಏನಿದು ತಲೆನೋವು? ಹಿಂಗೆಲ್ಲ ಆದ್ರೆ ನಾನು ಮನೆ ಬಿಟ್ಟು ಹೊರಟೋಗ್ತೀನಪ್ಪ, ನೀನೇನಾದರೂ ಮಾಡ್ಕೋ. ಇವಾಗ ಡೈವರ್ಸ್ ಆಗೈತಲ್ಲ, ಏನಕ್ಕೆ ಹುಡುಗ ನಿಂಗೆ ಬರೋದು ಪದೇ ಪದೇ?
ಏಯ್, ಏನೋ ಕಷ್ಟ ಅಂತ ಬಂದವ ನೀನು ಯಾವಾಗಲೂ ಬಂದಿಲ್ಲೇ ಇರ್ತಾನ, ಸುಮ್ಮನೆ ಇರೋ.
ಮಗನ ಮೇಲೆ ಇಷ್ಟೆಲ್ಲ ಪ್ರೀತಿ ತೋರಿಸಿದ್ರೆ ನಾನಷ್ಟೇ ನಾ ಸುಮ್ಮನೆ ಇರಲ್ಲ.
ಸ್ವಲ್ಪ ಸುಮ್ಮನೆ ಇರ್ತೀಯಾ? ತಲೆ ಕೆಟ್ಟಾಗ ಯಾಕೆ?
ನನಗೇನು ಮಾತಾಡಿದ್ರು ನಿಂಗೆ ತಲೆ ಕೆಟ್ಟದಲ್ಲ.
ಥೂ, ಎಲ್ಲೆಲ್ಲಿ ಕರ್ಮಗ್ಲಪ್ಪ ಇವೆಲ್ಲ.
ದುಡ್ಡಿಗೆ ಆಸೆ ಪಟ್ಬಿಟ್ಟು ಓದಿರೋ ವಿದ್ಯಾರ್ಥಿಗಳಿಗೆಲ್ಲ ತೊಂದರೆ ಮಾಡಿದ್ರೆ ಇನ್ನೇನಾಗ್ತೈತೆ ಹೇಳು, ಇನ್ನೇನಾಗ್ತೈತೆ? ಅಮ್ಮ, ತಾತನ್ ಬರ್ತಾವ, ತಾತನ್ ಬರ್ತಾವನೆ. ನನ್ನ ದುಡ್ಡು, ನನ್ನ ದುಡ್ಡು ಎತ್ತೈತೆ, ನನ್ನ ದುಡ್ಡು ಎತ್ತೈತೆ, ನನ್ನ ದುಡ್ಡು, ದುಡ್ಡು ಬೇಕು, ನನ್ನ ದುಡ್ಡು ಬೇಕು. 1 2 3 4 5. ಹ್ಞೂ, ಬ್ಯಾಗ ಸಿಗ್ತಾ ಇದ್ದೀನಿ. 1 2 3 4 5. ಹ್ಞೂ, ಇದನ್ನು ಬ್ಯಾಗ ಸಿಗ್ತಾ ಇದ್ದೀನಿ. 6 7 8 9 ಇದನ್ನು ಬ್ಯಾಗ್ ಸಿಗ್ತಾ ಇದ್ದೀನಿ. ಏನು ಹಂಗೆ ಹೊಟ್ಟೋಗ್ಬಿಟ್ನು? ಅದೇ ಅಮ್ಮ, ನನಗೂ ಆಶ್ಚರ್ಯ ಆಗ್ತಾ ಇರೋದು. ನೀನು ಹಿಂಗೆಲ್ಲ ಆಡ್ತಾಯಿದ್ರು ಹಂಗೆ ಹೊರಟೋಗ್ಬಿಟ್ನಲ್ಲಮ್ಮ. ಅಯ್ಯೋ, ಇದೆಂತ ಕೆಲಸ ಆಗೋಯ್ತೆ. ಹಾಂ, ಇರು ಇರು, ಅಂಬುಜಿನ ಕರಗ್ತಾಳೆ, ನೀನು ಹಿಂಗೆ ಆಡ್ತಾಯಿರು. ಹ್ಞೂ, ಅಂಬುಜಿ ಆಯ್ತು ಕರಗ್ತಾಳೆ. ಅಮ್ಮ, ಇವಳು ಅಂಶ ಮೇಡಮ್ ಎತ್ತೋದ್ರಮ್ಮ, ಯಾರು ಪತ್ತೆ ಇಲ್ಲ ಆವಾಗಿಂದ. ಅದು ಎತ್ತೋದ್ರಮ್ಮ? ಹೌದ್ಲೆ, ನಾನು ಅನ್ಕೊಂಡು ನೋಡೋಗು, ಯಾರನ್ನ ಅವರೇ ಇಲ್ಲ. ಅಮ್ಮ, ಮನೆ ಬೀಗ ಹಾಕದೆ. ಏನು ಹೆಂಗೆ ಹೇಳ್ತಾ ಇದೀಯಾ? ಹ್ಞೂನಮ್ಮ, ಮನೆ ಬೀಗ ಹಾಕದೆ, ಯಾರು ಇಲ್ಲಮ್ಮ. ಇದು ನಮ್ಮದೇ ಅಮ್ಮ ಬೀಗ. ನಿಮ್ಮ ಅಜ್ಜಿ ಏನೋ ಕೊಟ್ಟಿದ್ಲ ಬೀಗ ಹಾಕೊಂಡು ಹೋಗು ಅಂತ. ಇಲ್ಲ, ಅವ್ರು ಬೀಗ ಹಾಕೊಂಡಿದ್ರು, ಇದು ನಮ್ಮದೇ ಬೀಗ. ಹಾಂ, ಖಾಲಿಗಿಲಿ ಮಾಡಿಸ್ಬಿಟ್ಟ ಹೆಂಗೆ? ಇಲ್ಲ, ಇದ್ರಲ್ಲಿ ಅವರು, ನಾನು ನೋಡಿದ್ನಲ್ಲಿ. ಅಯ್ಯೋ, ಇವಾಗ ಇಲ್ಲಮ್ಮ. ನಾನು ನಿಮ್ಮ ಅಂಬುಜಿ ಬರ್ಲಿರು ಕೇಳ್ತೀನಿ. ನೋಡ್ಲೆ, ನಿಮ್ಮ ತಾತನು ನನ್ನ ಕಡೆ ನೋಡ್ತಾನೆ ಅನ್ಕೊಂಡು ನೋಡ್ದಿರೋ ಹೊರಟೋಗ್ಬಿಟ್ನು. ಇನ್ನು ಅಂಬುಜಿನ ಗಟ್ಟಿ ನಮ್ಕ ಎಲ್ಲ ತಿರ್ಗಾ ಬರ್ತಾನಿರು. ಅಲ್ಲ, ಅವಳಿಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಮಗುನ ಎತ್ಕೊಂಡು ಹೋಗೋಳ ಅವಳು? ಹಾಂ, ಕಂತ್ರಿ ಮುಂಡೆ.
ಅಯ್ಯೋ, ಆವಾಗಿಂದ ಅದೆಷ್ಟು ಬೈತಾ ಇದೆ ಬಿಡೆ. ಏನೋ ಮಗು ಆಚ್ಕೋಗದೆ, ನಿನ್ನ ಮಗನ ಚೆನ್ನಾಗವನಲ್ಲ, ಅದಕ್ಕೆ ಎತ್ಕೊಂಡೋಗಿತ್ತಾಳೆ ಬಿಡು. ಚೆನ್ನಾಗಿರೋ ಮಕ್ಳಂದ್ರೆ ಎಲ್ಲರಿಗೂ ಇಷ್ಟನೇ.
ಮಾತಾಡಿದ್ದೆ ಅಂದ್ರೆ ಬಿಸಿ ಬಿಸಿ ಸಾರು ತಂದು ತಲೆ ಮೇಲೆ ಸುತ್ತ ಬಿಡ್ತೀನಿ ನೋಡ್ಕೊ. ಮಿಟ್ಕ್ಲಾಡಿ ಮಿಟ್ಕ್ಲಾಡಿ ಅವಳು. ಅವಳು ಸುದ್ದಿ ಏನಾನ ಮಾತಾಡಿದ್ರೆ ನಿಂಕ ಗುಲು ಗುಲುಗು. ಏನಾನ ಹೆಚ್ಚು ಕಡಿಮೆ ಮಾಡಿದಿದ್ರೆ ಮಗುಕ?
ನಿನ್ನೆ ದಿಗ್ಲಿಕ ಸುಮ್ಮನೆ ಇದ್ದೀನಿ. ಅವಳ ಗಾನ ನನ್ನ ಕೈಗೆ ಸಿಕ್ಕಬೇಕು ನೋಡಿ, ಅಣಗಾಯಿ ನೀರ್ಗಾಯಿ ಮಾಡ್ಬಿಡ್ತೀನಿ ಅವಳ. ನನ್ನ ಮಗುನ ಏನಕ್ಕೆ ಎತ್ಕೊಂಡು ಹೋಗ್ಬೇಕಾಗಿತ್ತು? ನಮ್ಮನೆ ಬಾಗ್ಲಾಗಿರೋ ಮಗುನ ಅವಳು ಬೋಚಡಿ ಯಾಕೆ ಎತ್ಕೊಂಡು ಹೋಗ್ಬೇಕಾಗಿತ್ತು?
ಥೂ ತೇರಿಗೆ, ಆವಾಗಿಂದ ಹೇಳಿದ್ದೇನೆ ಹೇಳ್ತಾ ಇದೀಯ, ಹೇಳಿದ್ದೇನೆ ಹೇಳ್ತಾ ಇದೀಯಾ.
ಬೇರೆ ಇನ್ನೇನ ಹೇಳ್ಬೇಕಾ? ಇನ್ನೇನ ಹೇಳ್ಬೇಕಾದ್ರೆ ಹೇಳಿ, ಹೇಳ್ತೀನಿ.
ಲೇ ದೊಡ್ಡೋನೆ, ಏನು ಏ ಏ ಅಂತ ಇರೋದು? ಏನೋ ಮಾಡ್ತಾಯಿದ್ಯಾ?
ಆಗಪ್ಪ ಅಡುಗೆ ಮಾಡ್ತಾ ಇದ್ಲು, ಅದಕ್ಕೆ ಮಗುನ ಎತ್ಕೊಂಡು ಕೂತ್ಕೊಂಡೆ. ಯಾಕಪ್ಪ?
ಏನೋ ಕೇಳಬೇಕಂತ ಬಂದಿದ್ದೀನೋ.
ಏನೋ ಕೇಳಪ್ಪ.
ಮನೆ ಜವಾಬ್ದಾರಿ ತಕಂತೀನೋ?
ಉದ್ದಾರ. ಹ್ಞೂ, ಜಯಮ್ಮನ ಸುನಂದಿ ಉದ್ದಾರ ತರ.
ಹಾಂ, ಮಾತಾಡು. ಅದ್ಯಾಕೋ ತಲೆ ಬೊಗ್ಸ್ಕೊಂಡ್ರೆ ಅದೇನು?
ಅದೇ ಬೈಲ್ ಬೈಲಿ. ಯಾಕೆ, ಏನು ಏನು ಹೇಳು? ಅಯ್ಯೋ, ಅಷ್ಟು ನಿಧಾನ ನಿಧಾನವಾಗಿ ಮಾತಾಡು. ಅದೇನೋ ಬೊಗಳು ನೋಡು. ಮಾವನ್ ಬಂದ್ಬಿಟ್ಟು ನಮ್ಮ ಯಜಮಾನ್ಕ ಮನೆ ಜವಾಬ್ದಾರಿ ತಕಂತೀಯನಾ ಅಂತ ಕೇಳ್ತಾವ್ರೆ. ಓ, ನೀನು ಹೋಗಿ ಬೇಡ ಅಂತ ಹೇಳೋಕು. ನಿನ್ನ ಮಗನಿಗೆ ನಮ್ಮ ಮನೆ ಜವಾಬ್ದಾರಿ ಕೊಟ್ಟರೆ ಅಷ್ಟೇ. ಇನ್ನ ಕಾಲದ ವಯಸ್ಸು, ಇಬ್ರು ಹೆಂಡ್ರುಗಳು ಮೂರು ಮಕ್ಕಳು ತಂದೆ ತಕೊಂಡ್ಲಿ ಬಿಡು. ತಕೊಳ್ಳೋದೇನೋ ಸರಿ, ನಮ್ಮ ಜಯಮ್ಮನ ಸುನಂದಿನ ಉದ್ಧಾರ ಮಾಡ್ತಾನೆ. ಮನೆಗಿಂದೆಲ್ಲ ತಕೊಂಡಾಗ ಅವ್ರು ಕೊಡ್ತಾನೆ. ಇರೋರ್ ನಾನು ಬೀದಾಗಿತ್ತೀಯ ನೀನು? ಹೌದಲ್ಲೇ, ನಮ್ಮ ಮರ್ತೆ ಹೋಗ್ಬಿಟ್ಟಿದ್ ನೀ ಮಾತು. ನಿಂಕಿನ್ನ ಆ ತಲೆ ಇದ್ದಿದ್ರೆ ಇನ್ನೇನಿತ್ತು? ಹೋಗು, ಫಸ್ಟ್ ಹೋಗು. ಮಾವನೇನೋ ಕೇಳ್ತಾವನು, ಓಡು ಬಿರಿನ.
ಮಾತಾಡ, ಅದ್ಯಾಕೆ ಅನ್ಕೂತಿದ್ಯಾ?
ಅವನೇನು ಮಾತಾಡ್ತಾನೆ ಏನು?
ಮನೆ ಜವಾಬ್ದಾರಿ ತಕಂತೀಯಾ ಅಂತ ಕೇಳ್ತಾವನೆ. ನನ್ಗೇನು ಸಾಲದ ವಯಸ್ಸು? ಈ ವಯಸ್ಸಿನಾಗು ಮನೆ ಜವಾಬ್ದಾರಿ ತಲೆ ಮೇಲೆ ಹಾಕೊಂಡು ನಡೆಸ್ಲಾ ನಾನು?
ಏ, ನಿಮ್ಮ ಅಪ್ಪನೇನೋ ಕೇಳ್ತಾವನು ಹೇಳ.
ಇಲ್ಲಮ್ಮ, ನನಗೆ ಬೇಡಮ್ಮ. ನಂಗೆ ಆ ಕಾಲದಾಗೂ ಇಲ್ಲ, ಈ ಕಾಲದಾಗೂ ಇಲ್ಲ. ನನಗೆ ಬೇಡೇ ಬೇಡಮ್ಮ, ಆ ಸವಾಸನೇ ಬೇಡ. ಆ ಸವಾಸ ಅಂತೂ ಬೇಡ ಬೇಡ ತಾಯಿ ನಮ್ಮಮ್ಮ. ಅಯ್ಯಪ್ಪ, ಸಂಸಾರ ವಿಷಯನೇ ಬೇಡ.
ಹೋಗಿ ಬಿಡಪ್ಪ, ಒಳ್ಳೆ ಬುದ್ಧಿ ಕಲ್ತಿದ್ಯಾ. ಹ್ಞೂ.
ಅಲ್ಲೋ, ಸಾಲ್ದಿನ ವಯಸ್ಸು, ತಗೊಳ್ರು ಯಾರನ ಒಬ್ರು ಸಂಸಾರ ಜವಾಬ್ದಾರಿ. ಯಾಕೋ ಹಿಂಗಾಡ್ತಾ ಇದೆಯಾ? ಅವನಂತೂ ಹೇಳಕೊಳ್ಳೋದೇ ಬೇಡ, ಅವ್ನು ಬೇಡ ಬೇಡ ಅಂತಾನೆ. ನೀನು ಹಿಂಗಂದ್ರೆ ಹೆಂಗೋ?
ಅಯ್ಯೋ, ನೀನ್ ನೋಡಪ್ಪ, ನೀನ್ ನೋಡು. ಹ್ಞೂ, ಅಪ್ಪನ ಸಂಸಾರ ಜವಾಬ್ದಾರಿ ಕೊಟ್ಬಿಟ್ಟು ಕಬ್ಬಿನ ಪಟ್ಟೆ ಬೀಗನು ಕೊಟ್ಬಿಡು. ಎಲ್ಲ ಸಾಗಿಸ್ಲಿ ಸುನಂದಿ ಜಯಮ್ಮನ ಮನೆಕ. ಹ್ಞೂ, ನಾವಿರೋರೆಲ್ಲ ನಾವು ಬೀದ ಕುತ್ಕೊಳ್ಳೋಣ.
ಓ, ಇದು ಬೇರೆ ಅದೇನು?
ಹ್ಞೂ, ಹಿಂಗೇಮೆ ಹಿಂಗೆ చెప్తావు? పాత సంబంధం పరకలా కొట్టిన పోయేదంట. అట్లా సంబంధం ఇల్తి ఏమి నిన్నే మన సంబంధమా? పాత సంబంధం పరకలా కొట్టిన పోయేది అని చెప్పేదా పెద్దోళ్ళు. నువ్వు చూడి పని.
ಅವನೇಮ್రా, వాళ్ళ ఇంటికి పోతావా? వాళ్ళని ఉద్ధారం చేస్తావేమ్రా?
ఓ మా మాటలు నువ్వు ಇನ್ನೊಂದು కల్కొండప్ప, అట్లేం లేదు.
ಮುಚ್ಚಲೇ ಬಾಯಿ ಮುಚ್ಚ. ಓಹೋ, ಅದೇನೋ ಹೇಳ್ತಾರಲ್ಲ, ಹಳೆ ಸಂಬಂಧ ಪರ್ಕೆಗೆ ಹಾಕಿದ್ರು ಹೋಗಲ್ಲ ಅಂತ. ನೋಡಪ್ಪ, ಸಂಸಾರ ಯಾರಿಗೂ ನೀನು ಕೊಡೋದು ಬೇಡ, ಆಯ್ತಾ? ನೀನು ಇವಾಗ ಹೆಂಗೆ ನಡ್ಸ್ಕೊಂಬರ್ತಾ ಇದೀಯೋ ಹಂಗೆ ನಡ್ಸ್ಕೊಂಡೋಗು. ನಮ್ಮ ಮಕ್ಕಳು ಅಷ್ಟು ತಿಳುವಳಿಕೆ ಇರೋ ಮಕ್ಕಳು ಅಲ್ಲ, ಬೇಕಾಗಿಲ್ಲ. ನಿಮ್ಮ ಕಾಲ ಅಂತೂ ಹಂಗಿತ್ತು, ಇವಾಗ ಹಂಗಿಲ್ಲ. ಜನ ಜಾಸ್ತಿ ಚೇಂಜ್ ಆಗ್ಬಿಟ್ಟವ್ರೆ. ಮೋಸ ಆದಾಗೆ ತುಂಬ್ಕೊಂಬಿಟ್ಟದೆ. ಸುಮ್ಮನೆ ಆ ಮಕ್ಕಳು ಇಲ್ದಿದ್ದೆಲ್ಲ ಬಾಧೆ ಇಕ್ಬೇಡ. ನೀನು ಕೆಲ್ಲಕ್ಕೆ ಹೋದ್ರೆ ಏನು ಮಾತಾಡಬೇಕು ಅದೆಲ್ಲ ತಿಳಿತದೆ. ಅವನ ಆಶಂಕರ್ನವನೇ, ರಾಮನವನೇ, ಎಲ್ಲ ತಿಳಿತದೆ. ಮಾತಾಡಿ. ದಯವಿಟ್ಟು ನನ್ನ ಮಕ್ಕಳಿಗೆ ಸಂಸಾರ ಜವಾಬ್ದಾರಿ ಕೊಡಬೇಡ ಅಷ್ಟೇ.
ಹಲೋ.
ಹ್ಞೂ, ಹೇಳಪ್ಪ.
ಮನು ಬಂದವನೇನಣ್ಣ?
ಇಲ್ಲ, ಬಂದಿಲ್ಲ. ಯಾಕಪ್ಪ?
ಅವ್ನು ಬಲ ನಾಟಕ ಆಡ್ತಾವನೆ. ಅಲ್ಲಿನ ತಹಸೀಲ್ದಾರ್ ಹತ್ರ ಏನೋ ಸ್ವಲ್ಪ ಕೆಲಸ ಇತ್ತು, ಫೋನ್ ಮಾಡಿದೆ, ಹಂಗೆ ವಿಚಾರಿಸ್ದೆ ನಾನು.
ಹಾಂ, ಏನಂತೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.